ಎಲ್ಲರಿಗೂ ನಮಸ್ಕಾರ, ನೀವು ನೋಡಿದ್ರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ ಇಂಡಿಯನ್ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸ್, ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು, ECONOMIC DSC 11ನಲ್ಲಿ ಬರ್ತಕ್ಕಂತಹ ಎಲ್ಲ 4 ಅಧ್ಯಾಯದಲ್ಲಿ ಬರ್ತಕ್ಕಂತಹ 2 ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳಬಹುದು ಅಂತಕ್ಕಂಥದ್ದು ನಾವು ಒಂದಿಷ್ಟು ಇಲ್ಲಿ ಪ್ರಶ್ನೆಗಳನ್ನು ತೆಗೆದಿದ್ದೇವೆ. ಅದಕ್ಕೋಸ್ಕರವಾಗಿ 2 ಅಂಕದ ಪ್ರಶ್ನೆಗಳು ಯಾವುದೇ ರೀತಿಯಿಂದ ಬಂದರೂ ಸಹ ನಮಗೆ ಫೇಸ್ ಮಾಡಲು ಅವಕಾಶ ಇರ್ತೈತಿ ಅಂತಕ್ಕೋಸ್ಕರವಾಗಿ 2 ಅಂಕದ ಪ್ರಶ್ನೆಗಳು ಯಾವೆಲ್ಲ ಬರ್ತವೆ ಅಂತಕ್ಕಂಥ ನೋಡೋಣ ಬನ್ನಿ. 2 ಅಂಕದ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಬ್ಯಾಂಕು ಎಂದರೆ ಏನು ಅಂತಕ್ಕಂಥದ್ದು. 2, ಸಾರ್ವಜನಿಕ ವಲಯದ ಬ್ಯಾಂಕ್ ಎಂದರೆ ನಿಮ್ಮ ಅರ್ಥವೇನು ಅಂತಕ್ಕಂಥದ್ದು. 3, ಸೆಂಟ್ರಲ್ ಬ್ಯಾಂಕ್ ಎಂದರೇನು? ನಾಲ್ಕನೆಯ ಪ್ರಶ್ನೆ, ಭಾರತದಲ್ಲಿ ಸೆಂಟ್ರಲ್ ಬ್ಯಾಂಕ್ ಅನ್ನು ಹೆಸರಿಸಿರಿ. 5, ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನು ಯಾವಾಗ ಸ್ಥಾಪಿಸಲಾಯಿತು? ಇನ್ನು ಆರನೆಯದಾಗಿ, ವಿತ್ತೀಯ ನೀತಿಯ ಅರ್ಥವನ್ನು ನೀಡಿ. 7, ರೆಪೋ ದರದ ಎಂದರೇನು? 8, ರಿಸರ್ವ್ ರೆಪೋ ದರ ಎಂದರೇನು? 9, ಬ್ಯಾಂಕು ದರ ಎಂದರೇನು? 10, CRR ಮತ್ತು SLR ಅನ್ನು ವಿಸ್ತರಿಸಿರಿ. 11ನೆಯ ಪ್ರಶ್ನೆ, NPA ಎಂದರೇನು ಹಾಗೂ ಅದರ ಅರ್ಥವೇನು ಅಂತಕ್ಕಂಥದ್ದು. ಇನ್ನು 12, MCLR ಅನ್ನು ವಿಸ್ತರಿಸಿರಿ. ಇನ್ನು 13ನೇ ಪ್ರಶ್ನೆ, MSF ಅನ್ನು ವಿಸ್ತರಿಸಿ. 14, ನಿಮ್ಮ ಪ್ರಕಾರ ಕ್ರೆಡಿಟ್ ಸೃಷ್ಟಿ ಅಂದರೆ ಏನು? 15, KYC ಅನ್ನು ವಿಸ್ತರಿಸಿರಿ. 16, ಬ್ಯಾಂಕ್ ಲಾಕರ್ ಎಂದರೆ ಏನು? 17, ಡೆಬಿಟ್ ಕಾರ್ಡ್ ಎಂದರೇನು? 18ನೇ ಪ್ರಶ್ನೆ, ಬ್ಯಾಂಕುಗಳು ನೀಡುವ ಕ್ರೆಡಿಟ್ ಕಾರ್ಡ್ ಅರ್ಥವೇನು? 19, ಸಿದ್ಧಪಡಿಸಿದ ಕಾರ್ಡುಗಳು ಯಾವುವು? 20, ಇಂಟರ್ನೆಟ್ ಬ್ಯಾಂಕಿಂಗ್ ಅರ್ಥವನ್ನು ನೀಡಿ. 21, ಮೊಬೈಲ್ ಬ್ಯಾಂಕಿಂಗ್ ಎಂದರೇನು? 22ನೇದಾಗಿ, ಬ್ಯಾಂಕು ಸಾಲಗಳ ಮೇಲಿನ ವಿಮೆ ಎಂದರೇನು? 23, ಮ್ಯೂಚುವಲ್ ಫಂಡ್ಗಳು ಯಾವುವು? ಕ್ರೆಡಿಟ್ ಬಾಂಡ್ಗಳು ಯಾವುವು ಅಂತಕ್ಕಂಥದ್ದು. 25, ಹೊಸ ಷೇರುಗಳು ಅರ್ಥವೇನು? 26, ನ್ಯೂ ಷೇರುಗಳ ಅರ್ಥವೇನು? 27, SEBI ಅನ್ನು ವಿಸ್ತರಿಸಿರಿ. 28, SEBI ಅನ್ನು ಯಾವಾಗ ಸ್ಥಾಪಿಸಲಾಯಿತು? ಇನ್ನು 29ನೇ ಪ್ರಶ್ನೆ, ಡಿಜಿಟಲ್ ಬ್ಯಾಂಕಿಂಗ್ ಎಂದರೇನು?
30ನೆಯ ಪ್ರಶ್ನೆ, ಡಿಜಿಟಲ್ ವ್ಯಾಲೆಟ್ಗಳು ಯಾವುವು ಅಂತಕ್ಕಂಥದ್ದು. 31, ಪಾವತಿಯ ಅರ್ಥವೇನು? 32, ತ್ವರಿತ ಪಾವತಿಗಳು ಯಾವುವು? 33, ಬ್ಯಾಂಕ್ಗಳಲ್ಲಿ ಕೃತಕ ಬುದ್ಧಿಮತ್ತೆ ಎಂದರೇನು? 34, ಕಾರ್ಪೊರೇಟ್ ಬ್ಯಾಂಕುಗಳು ಯಾವುವು? ಇನ್ನು 35, ಬ್ಯಾಂಕ್ಗಳಲ್ಲಿ ಸೈಬರ್ ಭದ್ರತೆಯ ಅರ್ಥವನ್ನು ತಿಳಿಸಿರಿ. 36, CCS ಅನ್ನು ವಿಸ್ತರಿಸಿರಿ. 37, ಹೂಡಿಕೆ ಬ್ಯಾಂಕಿಂಗ್ ಎಂದರೇನು? 38, ಇಕ್ವಿಟಿ ಷೇರುಗಳು ಯಾವುವು? ಇನ್ನು 39ನೇದಾಗಿ ATM ಅನ್ನು ವಿಸ್ತರಿಸಿರಿ. ಇವೆಲ್ಲವೂ ಏನಪ್ಪ ಅಂತಂದ್ರೆ ಫೈನಾನ್ಸಿಯಲ್ ಬ್ಯಾಂಕಿಂಗಲ್ಲಿ ಬರ್ತಕ್ಕಂತಹ, ಇದು ಅಂದ್ರೆ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸಿನಲ್ಲಿ ಬರ್ತಕ್ಕಂತಹ ECONOMIC DSC 11ನಲ್ಲಿ ಬರುವಂತಹ 2 ಅಂಕದ ಪ್ರಶ್ನೆಗಳು. ಇದರಲ್ಲಿ ಯಾವುದೇ ರೀತಿಯಿಂದ ನಿಮಗೆ 2 ಅಂಕದ ಕೇಳಲಿ ಇವೇ ಪ್ರಶ್ನೆಗಳು ಬರ್ತಿರ್ತಾವೆ. ಅದಕ್ಕೋಸ್ಕರವಾಗಿ ನೀವು ಸರಿಯಾದ ರೀತಿಯಿಂದ ಇವೆಲ್ಲವೇನಪ್ಪ ಅಂತಂದ್ರೆ ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ನಿಮಗೆ ಇದರಲ್ಲಿ 10 ಅಂಕಗಳು ಸರಿಯಾದ ರೀತಿ ದೊರೀತವೆ ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ವೀಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಏನಪ್ಪ ಅಂತಂದ್ರೆ 5 ಅಂಕದ ಪ್ರಶ್ನೆಯೊಂದಿಗೆ ಬರೋಣ. ಧನ್ಯವಾದಗಳು.